Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಏನಂದರೆ ಬೆಳಗ್ಗೆನೆ ಫುಲ್ಲು ಎದ್ದೇಳಕ್ಕೂ ಕೂಡ ಆಗ್ತಾಯಿಲ್ಲ, ಫುಲ್ ಗಂಟ್ಲೆಲ್ಲ ನೋವು, ಶೀತ, ಎಲ್ರಿಗೂ ಕೂಡ ಮನೇಲಿ ಫುಲ್ಲು, ಅಜಯ್ಗೂ ನನಗೂ ಆಮೇಲೆ ಪ್ರಮರಂಗೂ ಸ್ವಲ್ಪ ಲೈಟಾಗಿ ಶೀತ ಇದೆ, ಮತ್ತು ಅಮ್ಮಂಗೂ ಎಲ್ಲರೂ ಅಂದರೆ ಮೂರು ಜನಕ್ಕೂ ನಂಗೆ ಹುಷಾರಿಲ್ಲ. ನಿನ್ನೆ ಅಜಯ್ನ ಕರ್ಕೊಂಡು ಹೋಗಿ ಬಂದೆ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಬಂದೆ. ಅವನು ಪರವಾಗಿಲ್ಲ, ಹುಷಾರಾಗಿದ್ದಾನೆ. ಮಕ್ಕಳ ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದೆ, ಚೆನ್ನಾಗಾಗಿದ್ದಾನೆ. ನೋಡಿ, ಒಲೆ ಹಚ್ಚಿದ್ದೇವ, ಹಾಗೆ ಕುತ್ಕೊಂಡಿದ್ದೀನಿ ಒಲೆ ಮುಂದೆ. ಇವಾಗ ಜಸ್ಟ್ ಹಂಗೆ ಫೇಸ್ ವಾಶ್ ಮಾಡ್ಕೊಂಬಂದೆ. ಮಳೆ ಮಾತ್ರ ಸಖತ್ತಾಗಿದೆ ದಾವಣಗೆರೆಯಲ್ಲಿ ಮಾತ್ರ. ಸಂಜೆ ಟೈಮಲ್ಲಿ ಮಳೆ ಜಾಸ್ತಿ. ಸಂಜೆ 5:30 6 ಗಂಟೆಯಿಂದ ಮಳೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ನೈಟೆಲ್ಲ ಮಳೆ. ಇವತ್ತು ಕೂಡ ಅಷ್ಟೆ, ನೈಟೆಲ್ಲ ಮಳೆ ಬಂದಿತ್ತು. ಫುಲ್ ತಣ್ಣಗಿದೆ ವಾತಾವರಣ. ಅದರಲ್ಲಿ ಈ ಥರ ಶೀತ, ಕೆಮ್ಮು, ಇದೆಲ್ಲ ನೋವು, ಪೇನ್, ಇದೆಲ್ಲ ಸೈಡಲ್ಲೆಲ್ಲ ನೋವು. ನೀರು ಸಮೇತಕ್ಕೆ ಕುಡಿಯೋಕ್ಕಾಗ್ತಾಯಿಲ್ಲ, ಅಷ್ಟು ಪೇನ್ ಅನಿಸ್ತಾ ಇದೆ. ಫುಲ್ ತಲೆ ಎಲ್ಲ ಭಾರ, ಏನಪ್ಪ ಹಿಂಗಾಗ್ತಾಯಿದೆ ಅಂತ ಅನಿಸ್ತಾ ಇದೆ. ಒಂದು ಸ್ವಲ್ಪ ಗಾಳಿಗೆ ಬಂದರೆ ಸಾಕು, ಇಮಿಡಿಯೇಟ್ಲಿ ಶೀತ, ಕೆಮ್ಮು ಅದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ ಹೆಂಗೆ ಕೂತ್ಕೊಂಡಿದ್ದು ಕಣ್ಣೆಲ್ಲ, ಎದ್ದೇಳಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಒಂದು ರೀತಿ ಪೇನು. ಏನೋ ಗೊತ್ತಿಲ್ಲ, ಇದು ನಾರ್ಮಲಾಗಿ ನಮಗೆ ಬರೋವಂಥ ಶೀತ ಆಗಿರ್ಬೋದು ಅಥವಾ ಜ್ವರ ಆಗಿರ್ಬೋದು, ಆ ಥರ ಅಂತ ಅನ್ನಿಸ್ತಾ ಇಲ್ಲ. ಏನೋ ಒಂಥರ ಡಿಫ್ರೆಂಟ್ ಆಗಿದೆ ನಮಗೆ. ಯಾಕಂದರೆ ಫುಲ್ ಮೈಕೈ ಎಲ್ಲ ಪೇನು, ಇಲ್ಲೆಲ್ಲ ಕತ್ತು ಫುಲ್ ಎಲ್ಲ ಪೇನು, ಈ ಥರ ಇದೆ. ಗೊತ್ತಿಲ್ಲ. ಆಲ್ಮೋಸ್ಟ್ ಮನೇಲಿ ಎಲ್ಲರೂ ಕೂಡ ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೀವಿ ಎಲ್ಲರೂ ಒಂದು ಕಡೆಯಿಂದನೂ. ಅದರಲ್ಲಿ ಮತ್ತೆ ನಾಳೆಯಿಂದ ಅಜಯ್ಗೆ ಸ್ಕೂಲಲ್ಲಿ exam, mid term exam start. ಅವನದು ಹೇಗೆ ಮಾಡ್ತಾನೋ ಏನೋ ಅನ್ನೋದೇ ಸ್ವಲ್ಪ ಭಯ. ಆದರೂ ಹೇಳ್ಕೊಡೋಷ್ಟು ನೆನ್ನೆ ಹೇಳ್ಕೊಟ್ಟಿದ್ದೀನಿ. ಮತ್ತು ಇವತ್ತು ಕ್ಲಾಸಿಗೆ ಕಳಿಸ್ಬೇಕು, ಕ್ಲಾಸಿಗೆ ಹೋಗ್ತಾನೆ. ಹೋಗಿ ಬಂದಮೇಲೆ ನಾಳೆಯಿಂದ ಮತ್ತೆ ಎಕ್ಸಾಮ್ ಎಲ್ಲ ಸ್ಟಾರ್ಟು. ಇವಾಗ ಟಿಫನ್ ಮಾಡೋದಕ್ಕೆ ಅಮ್ಮ ಆಗಲೇ ರೈಸ್ ಇಟ್ಟಿದ್ರು, ಸ್ವಲ್ಪ ಸಾಂಬಾರಿತ್ತು, ಅದನ್ನು ಬಿಸಿ ಮಾಡಿಕ್ಕಿದ್ದೀನಿ. ನೆನ್ನೆ ಟಿಫನ್ನೇ ಮಾಡಿಲ್ಲ ಮನೇಲಿ, ಹಾಸ್ಪಿಟ್ಲಿಗೆಲ್ಲ ಹೋಗೋದಿತ್ತು, ಹಾಗಾಗಿ ಹೋಟೆಲಿಂದ ತರಿಸ್ಕೊಂಡು ತಿಂದಿದ್ದು. ಇವತ್ತು ಸ್ವಲ್ಪ ಹಂಗೆ ಪುಳಿಯೋಗರೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಾದರೂ ಸ್ವಲ್ಪ ತಿಂತಾರೆ ಭ್ರಮರ ಮತ್ತು ಅಜಯ್ ತಿಂತಾನೆ. ಮತ್ತು ಲಂಚ್ ಬಾಕ್ಸಿಗೂ ಕೊಡೋಕ್ಕೂ ಚೆನ್ನಾಗಿ ಅನ್ಸುತ್ತಲ್ವ, ಹುಳಿ ಹುಳಿ ಇದ್ದರೆ ಒಂಚೂರು ಬಾಯಿ ಟೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಮತ್ತು ಅದನ್ನೇ ಮಾಡ್ತಾಯಿದ್ದೀನಿ.
ಫುಲ್ಲು ಇದೆಲ್ಲ ಪೇನು, ಜಾಸ್ತಿ ಮಾತಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ? ಬಾಯ್.
ಮನೆಯಲ್ಲಿ ಎಲ್ರಿಗೂ ಕೂಡ ಅಂದರೆ ಅಜ್ಜಯ್ಯಗೂ ನನಗೂ ಅಮ್ಮಂಗೂ ಕೂಡ ಸ್ವಲ್ಪ ಹುಷಾರಿಲ್ವಲ್ಲ, ಹಾಗಾಗಿ ನೀರು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಮತ್ತು ಇನ್ನೊಂದು ಚಿಕ್ಕ ಪಾತ್ರೆ ಇತ್ತು, ಅದರಲ್ಲೂ ಕೂಡ ಇಕ್ಕಿದ್ದೆ. ಅದು ಸ್ವಲ್ಪ ಖಾಲಿ ಆಯಿತು ನೋಡಿ. ಈ ಪಾತ್ರೆಯಲ್ಲಿ ಫಸ್ಟಿಗೆ ಕಾಸಿಕ್ಕಿದ್ದೆ, ಒಂದು ಸ್ವಲ್ಪ ನೀರಿದೆ. ಮತ್ತು ಲಂಚಿಗೆ ಅಂದರೆ ಟಿಫನ್ಗೆ ಇದನ್ನು ಪುಳಿಯೋಗರೆ ಮಾಡಿದ್ದೀನಿ. ಏನು ಮಾಡೋದಕ್ಕೂ ಕೂಡ ಆಗ್ತಾನೆ ಇರಲಿಲ್ಲ. ಮತ್ತು ಟೇಸ್ಟು ಅದು ಹೇಗಿದೆ ಅಂತಲೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಉಪ್ಪು ಕರೆಕ್ಟ್ ಇದೆಯೋ ಖಾರ ಕರೆಕ್ಟ್ ಇದೆಯೋ ಅಂತ ಚೆಕ್ ಮಾಡೋದಕ್ಕೆ ಹೋದರೆ ಏನೂ ಗೊತ್ತಾಗ್ತಾನೆ ಇರಲಿಲ್ಲ. ಮತ್ತು ಭ್ರಮರ ಇವಾಗ ತಾನೇ ಎದ್ಲು, ನನಗೂ ಕೂಡ ಸ್ವಲ್ಪ ಸುಸ್ತಾಗ್ತಾಯಿತ್ತು. ಹಾಗಾಗಿ ಪುಳಿಯೋಗರೆನ ಅಲ್ಲಿ ಮಾಡಿ ಅಲ್ಲಿಟ್ಬಿಟ್ಟು ಬಂದು ನಾನಿಲ್ಲಿ ಸೈಡಲ್ಲಿ ಕೂತಿದ್ದೀನಿ. ಹುಷಾರಿಲ್ಲ ಅಂದ್ರೇ ಹಾಗೆ ಅಲ್ವಾ, ಏನೂ ಕೂಡ ಕೆಲಸ ಆಗಲಿ ಏನು ಕೂಡ ಮಾಡೋದಕ್ಕಾಗಲ್ಲ. ಸುಮ್ಮನೆ ಕುತ್ಕೊಳೋದಕ್ಕೂ ಸಹ ಆಗೋದಿಲ್ಲ. ಯಾವಾಗ ಮಲ್ಕೋತೀವಪ್ಪ ಮಲ್ಕೋತೀವಪ್ಪ ಅಂತ ಇದೇ ಥರ ಅನಿಸ್ತಾ ಇರುತ್ತೆ. ನನಗೂ ಕೂಡ ಹಂಗೆ ಆಗಿಬಿಟ್ಟಿದೆ. ನನ್ನ ಫೇಸ್ ನೋಡಿದ್ರೇ ಗೊತ್ತಾಯ್ತಲ್ವ ನಾನು ಹೇಗಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಆದರೂ ಕೂಡ ಮನೆ ಕೆಲಸ ಪ್ರತಿಯೊಂದು ಕೂಡ ನಾವೇ ನೋಡ್ಕೊಂಡು ಹೋಗೋದ್ರಿಂದ ಹುಷಾರಿಲ್ಲ ಅಂದರೂ ಕೂಡ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಎಲ್ಲ ಕೂಡ ಮಾಡ್ಕೊತ ಹೋಗಬೇಕು. ಇಲ್ಲ ಅಂದರೆ ಮತ್ತೆ ಮಕ್ಕಳು ನೋಡ್ಕೊಳೋದಕ್ಕೂ ಕಷ್ಟ ಆಗುತ್ತೆ. ಅವ್ರನ್ನ ಟಿಫನ್ ಮಾಡಿಸೋದು ಪ್ರತಿಯೊಂದು ಕೂಡ ನನಗೆ ಇದು ಅನಿಸುತ್ತೆ. ನೋಡಿ, ಇವತ್ತು ನನ್ನ ಟೈಮೇ ಸರಿ ಇಲ್ಲ ಅಂತ ಅನಿಸುತ್ತೆ. ಎಣ್ಣೆ ಎಲ್ಲ ಸಿಡಿದು ಕೈ ಮೇಲೆಲ್ಲ ಫುಲ್ಲು ಅದೊಂದು ರೀತಿ ಬೊಬ್ಬೆ ಥರ ಬಂದುಬಿಡ್ತು. ನನಗಂತೂ ಇವತ್ತು ಏನಾಗಿದೆ ಅಂತಲೇ ನನಗೆ ಅರ್ಥನೇ ಆಗಲಿಲ್ಲ. ಯಾಕಂದರೆ ಒಂದು ಕಡೆ ನೋಡಿದರೆ ಹುಷಾರಿಲ್ಲ, ಇನ್ನೊಂದು ಕಡೆ ನೋಡಿದರೆ ಈ ಥರ ಕೈ ಮೇಲೆಲ್ಲ ಎಣ್ಣೆ ಸಿಡಿದು ಫುಲ್ ಕೈ ಬೇರೆ ಈ ಥರ ಆಗೋಯಿತು. ಹೇಳ್ತೀವಲ್ವ, ಅದು ಒಂದೇ ಕೆಟ್ಟದಾಗೋದಕ್ಕೆ ಅಂದರೆ ಮತ್ತು ಸ್ಟಾರ್ಟ್ ಆತಂದರೆ ಅದು ಆಗ್ತಾನೇ ಇರುತ್ತೆ. ನನಗೆ ಅದೇನೋ ಗೊತ್ತಿಲ್ಲ, ನನಗೆ ಒಂದು ಏನಾದ್ರು ಆವತ್ತಿನ ದಿನ ಒಂದು ಸ್ವಲ್ಪ ನನಗೆ ಹುಷಾರಿಲ್ಲ ಅಂದರೆ ಡೇ ಫುಲ್ ಹಂಗೆ ಇರುತ್ತೆ. ತುಂಬ ಕಷ್ಟ ಈ ಥರ ಆಗೋದರೆ. ಆದರೂ ಕೂಡ ಇದೆಲ್ಲ ನಾವು ಚೆನ್ನಾಗಿಲ್ಲ ಅಂದ್ರೂ ಮಕ್ಕಳನ್ನ ನೋಡ್ಕೊಳೋದು, ಮಕ್ಕಳನ್ನ ಇದು ಮುದ್ದು ಮಾಡೋದು ಮಾತ್ರ ನಾನು ಮಿಸ್ ಮಾಡಲ್ಲ. ಅವಳು ಸ್ವಲ್ಪ ಕೋಪದಲ್ಲಿದ್ದಾಳೆ, ಅದಕ್ಕೆ ಆ ಥರ ಮಾಡ್ತಾಯಿದ್ದೆ ತೊಡೆ ಮೇಲೆ ಕೂರಿಸ್ಕೊಂಡು. ಆಮೇಲೆ ಅವಳಿಗೆ ಹೋಮ್ವರ್ಕ್ ಮಾಡಿಸೋದಿತ್ತು ನೋಡಿ. ಈ ಕಡೆ ಹುಷಾರಿಲ್ಲ, ಅವಳು ಹೋಮ್ವರ್ಕ್ ಕೂಡ ಮಾಡಿಲ್ಲ, ಹಾಗಾಗಿ ಹೋಮ್ವರ್ಕ್ ಕೂಡ ಮಾಡಿಸ್ಬೇಕು. ಈ ಕಡೆ ನಾನು ರೆಸ್ಟ್ ಮಾಡೋದಕ್ಕೂ ಕೂಡ ಆಗ್ತಾಯಿಲ್ಲ. ಮನೇಲಿ ನಮ್ಮ ಮನೆಯವರು ಇಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಪ್ರತಿಯೊಂದನ್ನು ಮ್ಯಾನೇಜ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ. ಬೇರೆ ಟೈಮಲ್ಲೆಲ್ಲ ಆರಾಮಾಗಿ ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ. ಹುಷಾರಿಲ್ಲ ಅಂದರೆ ಯಾವುದು ಬೇಡಪ್ಪ ಅನ್ನೋ ಥರ ಆಗುತ್ತೆ. ಇವಾಗ ಭ್ರಮರಂಗೆ ಅದನ್ನೇ ಅವಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಶೀಟ್ ಪೇಪರ್ ಕೊಟ್ಬಿಟ್ಟು ಮಗ್ಗಿ ಪುಸ್ತಕ ಇತ್ತಲ್ಲ ಅದನ್ನು ಅವ್ರ ಅಣ್ಣ ಹರಿದ್ಬಿಟ್ಟಿದ್ದ.
ಹಾಗಾಗಿ ಅದನ್ನೇ ಅವಳು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಅವಳದೇನು ಜಾಸ್ತಿ ತಲೆನೋವಿಲ್ಲ. ಅಕಸ್ಮಾತ್ ಏನಾದರೂ ಒಂದೊಂದು ಸಲ ತುಂಬ ಕಾಡಿಸ್ತಾ ಇರ್ತಾಳೆ ಹೋಮ್ವರ್ಕ್ ಮಾಡೋದಕ್ಕೆ. ಇವತ್ತು ಹಾಗೇ ಕಾಡಿಸ್ತಾ ಇದ್ದಾಳೆ. ನನಗೆ ಹುಷಾರಿಲ್ಲದೆ ಇರೋದೊಂದು, ಈ ಕಡೆ ಅವಳು ಕಾಡಿಸೋದೊಂದು, ಎರಡು ಮಿಕ್ಸ್ ಆಗಿಬಿಟ್ಟಿದೆ ಇವತ್ತು ಮಾತ್ರ. ಹಾಗಾಗಿ ಇವತ್ತು ವೀಡಿಯೋಸು ಕೂಡ ಎಲ್ಲ ಲೇಟ್ ಲೇಟಾಗೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಕೂಡ ಎಲ್ರಿಗೂ ಇದೇ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ವೈರಲ್ ಫೀವರ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಜ್ವರ ಥರ, ಶೀತ, ಕೆಮ್ಮು, ಅದೊಂದು ರೀತಿ ನಾರ್ಮಲಾಗಿ ನಮಗೇನು ಜ್ವರ ಅಥವಾ ಶೀತ ಕೆಮ್ಮು ಬರ್ತಾಯಿತ್ತು ಆ ಥರ ಅಂತ ಅನ್ಸೋದೇ ಇಲ್ಲ. ಫುಲ್ ಮೈ ಕೈಯೆಲ್ಲ ಸಖತ್ತು ಪೇನು, ಸಖತ್ತು ಒಂದು ರೀತಿ ಸುಸ್ತು ಅನ್ನೋದು ಆಗ್ತಾ ಇರುತ್ತೆ. ಏನು ಬೇಡಪ್ಪ ಸುಮ್ಮನೆ ಮಲ್ಕೊಂಬಿಡೋಣ ಏನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನೋಡಿ ಅವಳು ಹೇಗೆ ನೋಡ್ತಾ ಇದ್ದಾಳೆ ನನ್ನ. ಅವಳಿಗೇನೆಂದರೆ ಅವಳ ಜೊತೆ ಆ್ಯಕ್ಟಿವ್ ಆಗಿ ಮಾತಾಡ್ಕೋತಾ ಇರಬೇಕು. ಬಟ್ ನನಗೇನೆಂದರೆ ಇವಾಗ ಸ್ವಲ್ಪ ನನಗೆ ಹೆಲ್ತ್ ಹುಷಾರಿಲ್ಲದೆ ಇರೋದ್ರಿಂದ ನನಗೆ ಮಲ್ಕೊಂಡ್ರೆ ಸಾಕಪ್ಪ, ಅವಳ್ದು ಹೋಮ್ವರ್ಕ್ ಮುಗಿಸ್ಕೊಂಡು ಅಂತ ಅನ್ನೋ ಥರ ಆಗಿಬಿಟ್ಟಿದೆ. ಅದರಲ್ಲಿ ಮತ್ತೆ ನೀರು ಕೂಡ ಬಿಡ್ತಾರೆ, ಇವಾಗ ನೀರು ಕೂಡ ತುಂಬಬೇಕು. ಸೊ ಹಾಗಾಗಿ ಅವಳಿಗೆ ಫಾಸ್ಟಾಗಿ ಹೋಮ್ವರ್ಕ್ ಮಾಡ್ಕೊಳಮ್ಮ, ಮತ್ತು ನೀರು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೆ. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ಗೊತ್ತಿಲ್ಲದೆ ಇರೋದನ್ನ ಅವಳು ಕೇಳ್ತಾ ಇದ್ಲು. ಅಮ್ಮನೂ ಕೂಡ ಮನೇಲಿಲ್ಲ. ಅಮ್ಮ ಬಂದುಬಿಟ್ಟು ಕೆಲ್ಸಕ್ಕೆ ಅಂದರೆ ಬಟ್ಟೆ ವ್ಯಾಪಾರಕ್ಕೆ ಹೋಗ್ತಾರಲ್ವ, ಅದಕ್ಕೆ ಹೋಗಿದ್ದಾರೆ. ಬಟ್ಟೆ ಮತ್ತು ಪ್ಲಾಸ್ಟಿಕ್ಕು ಆ ಥರ ಎಲ್ಲ ಮಾಡ್ತಾರೆ, ಬಾಕ್ಸು ಆ ಥರ ಎಲ್ಲ. ಸೊ ಅದಕ್ಕೆ ಹೋಗಿದ್ದಾರೆ. ಮತ್ತು ನಮ್ಮ ಮನೇಲಿ ಕೂಡ ಇಲ್ಲ. ಎಲ್ಲರೂ ಇದ್ಬಿಟ್ರೆ ಮನೇಲಿ ಮೇಂಟೈನ್ ಮಾಡೋದು ಭಾಳ ಕಷ್ಟ. ಇವಾಗ ನಾವು ಮಾಡ್ಕೊಂಡಿರೋಂಥ ಸಾಲಗಳು ಅದೆಲ್ಲ ತೀರ್ಸೋದಕ್ಕೆ. ಹಾಗಾಗಿ ಮತ್ತು ಇನ್ನೊಂದು ಇಲ್ಲಿ ಇನ್ನೊಂದು ಏನಂದರೆ, ನನ್ನ ಮಗಳಿಗೆ ಸ್ವಲ್ಪ ಸೇವಿಂಗ್ಸ್ ಮಾಡೋದನ್ನು ಅವಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಅವಳು ಇವಾಗಲಿಂದನೇ ಕೂಡ ಸೇವಿಂಗ್ಸ್ ಮಾಡ್ತಾ ಇದ್ದಾಳೆ. ನಾವು ಚಿಕ್ಕವರಿದ್ದಾಗಲೇ ಅವ್ರಿಗೆ ಸೇವಿಂಗ್ಸ್ ಅನ್ನೋದನ್ನು ಅವ್ರಿಗೆ ರೂಢಿ ಮಾಡಿಬಿಟ್ರೆ ಅವರಿಗೆ ಅದು ಲೈಫ್ ಲಾಂಗ್ ಅದೇ ರೀತಿ ಇರುತ್ತೆ. ಸೇವಿಂಗ್ಸ್ ಮಾಡಬೇಕು, ನಾವು ಅಮೌಂಟನ್ನ ಸೇವಿಂಗ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ನನಗೂ ಅಷ್ಟೇ ನಮ್ಮಮ್ಮ ನನಗೆ ರೂಢಿ ಮಾಡಿದ್ದು. ಅವಾಗೆಲ್ಲ ಚಿಕ್ಕ ಚಿಕ್ಕ ಬಟ್ಟೆಯಲ್ಲಿ ನಾವು ಏನಂತೀವಂದರೆ ಅದನ್ನು ಬುಡ್ಡಿ ಚೀಲ ಅಂತ ಹೇಳಿ ಕರಿತೀವಿ ನಮ್ಮ ಕಡೆ ಎಲ್ಲ. ಬುಡ್ಡಿ ಚೀಲ ಮೀನ್ಸ್ ಒಂಥರ ಬಟ್ಟೆಯಲ್ಲಿ ಚೀಲದ ಥರ ಹೊಲ್ಕೊಂಡು ಅದನ್ನು ಅಜ್ಜಿಯರೆಲ್ಲ ಕಟ್ಕೋತಾರೆ ನೋಡಿ, ಎಲೆ ಅಡಿಕೆ ಇಟ್ಕೊಳಕ್ಕೆ ಕಟ್ಕೋತಾರೆ, ಅಮೌಂಟ್ ಇಟ್ಕೊಳಕ್ಕೆ ಕಟ್ಕೋತಾರೆ. ಅಂಥದನ್ನು ಚಿಕ್ಕ ಚಿಕ್ಕದಾಗಿ ಹೊಲ್ದು ಕೊಡೋರು. ಅದರೊಳಗಡೆ ಅಮೌಂಟ್ ಹಾಕ್ಬಿಟ್ಟು ನಾವು ಅದನ್ನು ಅದಕ್ಕೊಂದು ದಾರದ ಥರ ಮಾಡ್ಕೋತಿದ್ವಿ. ಕತ್ತಲ್ಲಿ ಹಾಕ್ಕೊಳೋದಕ್ಕೆ ದಾರದ ಥರ ಮಾಡಿಕೊಂಡು ಕತ್ತಲ್ಲಿ ಅದನ್ನು ನೇತು ಹಾಕ್ಕೋತಿದ್ವಿ. ಸೊ ಆ ಥರ ನಾವು ಅಮೌಂಟ್ನೆಲ್ಲ ಸೇವ್ ಮಾಡ್ಕೋತಾ ಇದ್ದೆ. ಅದೊಂದು ರೀತಿ ಖುಷಿ ಅನ್ನೋದು ಕೊಡೋದು ನಮಗೆ. ಮತ್ತು ಒಂದೊಂದು ರೂಪಾಯಿನೂ ಕೂಡ ನಾವು ಅದನ್ನು ಚೆನ್ನಾಗಿ ಅದನ್ನ ಅಮೌಂಟ್ನೆಲ್ಲ ಸೇವ್ ಮಾಡಿಕೊಂಡು, ಅಮ್ಮ 1 ರೂಪಾಯಿ ಕೊಟ್ಟರೆ ಅದರಲ್ಲಿ 8 ಅಣೆ ತಿಂದುಬಿಟ್ಟು 50 ಪೈಸೆನ ಹಾಗೆ ಎತ್ತಿಕ್ಕೋದು, ಹಂಗೆಲ್ಲ ಮಾಡ್ತಾಯಿದ್ವಿ. ಸೊ ಅದೇ ರೂಢಿ ಇವಾಗಲೂ ಕೂಡ. ಹಾಗಾಗಿ ಮಕ್ಳಿಗೆ ಇವಾಗಲಿಂದನೇ ನಾವು ಸೇವಿಂಗ್ಸ್ ಅನ್ನೋದನ್ನು ಕಲಿಸಿದ್ರೆ, ಅಂದರೆ ಅವ್ರಿಗೆ ನಾವು ಏನಾದ್ರು ಅಮೌಂಟ್ ಕೊಟ್ಟಿರ್ತೀವಲ್ವ, ಅದನ್ನು ಖರ್ಚು ಮಾಡದೇ ಇರೋ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿನಗೆ ನೆಕ್ಸ್ಟ್ ಟೈಮ್ ಈ ಅಮೌಂಟಲ್ಲಿ ಏನಾದರೂ ನಿನಗೆ ದೊಡ್ಡದಾಗಿ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿದರೆ ಅವ್ರಿಗೂ ಒಂದು ರೀತಿ ಆಸೆನೂ ಬರುತ್ತೆ, ಹಾಗೆ ಕ್ಯೂರಿಯಾಸಿಟಿ, ಓ ಹೌದಲ್ವ, ನಾನು ಜಾಸ್ತಿ ಅಮೌಂಟನ್ನ ಕೂಡಿಸಿದ್ರೆ ಅಮ್ಮ ನನಗೆ ಇನ್ನೂ ಚೆನ್ನಾಗಿರೋ ಗಿಫ್ಟ್ ಕೊಡಿಸ್ಬೋದು, ಇಲ್ಲ ಇನ್ನೂ ಚೆನ್ನಾಗಿರೋಂಥದ್ದು ನಾನು ಏನಾದರೂ ಪರ್ಚೇಸ್ ಮಾಡ್ಬೋದಲ್ಲ ಅನ್ನೋದೊಂದು ಥಾಟು ಅವ್ರಿಗೆ ಮೈಂಡಲ್ಲಿ ಕೂರುತ್ತೆ. ಆವಾಗ ಅವರು ಅಮೌಂಟನ್ನ ಸೇವ್ ಮಾಡುತ್ತಾ ಹೋಗ್ತಾರೆ. ಮತ್ತು ಸ್ನ್ಯಾಕ್ಸ್ ಐಟಮ್ಸ್ ಏನಂತೀವಿ, ಹೊರಗಡೆ ಸ್ನ್ಯಾಕ್ಸ್ ಐಟಮ್ಸು ಆ ಥರ ಎಲ್ಲ ತಿನ್ನೋದನ್ನು ಕಂಟ್ರೋಲ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಮಕ್ಕಳಿಗೂ ಕೂಡ ಇವಾಗಲಿಂದನೇ ಒಂದು ಪುಟ್ಟ ಪುಟ್ಟದಾಗಿ ಯಾವ್ದಾದ್ರು ಒಂದು ಪಿಗ್ಗಿ ಬ್ಯಾಂಕ್ ಆಗಿರ್ಬೋದು, ಕಾಯಿನ್ ಬಾಕ್ಸ್ ಆಗಿರ್ಬೋದು, ಅದನ್ನು ತಂದು ಕೊಟ್ಟು ಸೇವಿಂಗ್ಸ್ನ ಮಾಡೋದನ್ನು ಕಲಿಸಿ. ಅವ್ರಿಗೂ ಕೂಡ ಗೊತ್ತಾಗಬೇಕು, ದುಡ್ಡಿನ ವ್ಯಾಲ್ಯೂ ಅನ್ನೋದು ಗೊತ್ತಾಗಬೇಕು, ಸೇವಿಂಗ್ಸ್ ಅನ್ನೋದು ಗೊತ್ತಾಗಬೇಕು. ಹಾಗಾಗಿ ನೀವು ಕೂಡ ಮಕ್ಕಳಿಗೆ ಈ ಥರ ಮಾಡಿ. ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕಾಯಿನ್ ಬಾಕ್ಸು ಮಣ್ಣಿಂದೆಲ್ಲ ಸಿಗುತ್ತೆ ಆನ್ಲೈನಲ್ಲಿ ಕೂಡ, ನೀವು ಪರ್ಚೇಸ್ ಮಾಡಿ ಮಕ್ಳಿಗೆ ಕೊಡಿ. ಅವ್ರಿಗೆ ಆದಷ್ಟು ಸೇವಿಂಗ್ಸ್ ಬಗ್ಗೆ ಹೇಳ್ಕೊಡಿ. ಸೊ ಅಮೌಂಟನ್ನ ಯಾವ ರೀತಿ ಸೇವ್ ಮಾಡೋದಂತಲೂ ಕೂಡ ಅವ್ರಿಗೆ ಹೇಳ್ಕೊಡಿ. ಸೊ ಅವರು ಕೂಡ ಕಲಿತಾರೆ. ಇವಾಗಲೇ ಅವ್ರಿಗೆ ಕಲಿಯುವಂಥ ಮನಸ್ಸಿರುತ್ತೆ. ಹಾಗೆ ಅವ್ರಿಗೆ ಅದನ್ನು ಕಲೆಕ್ಟ್ ಮಾಡಬೇಕು, ಕೂಡಿಕ್ಬೇಕು ಅನ್ನೋದು ಅವ್ರಿಗೂ ಕೂಡ ಹೊಳಿಯುತ್ತಲ್ವ. ಇದೇನಂದರೆ ಅಜಯ್ಗೆ ಹುಷಾರಿಲ್ವಲ್ಲ, ಹಾಗಾಗಿ ನಾನೇ ಅವನಿಗೆ ರಿವಿಸನ್ ಕ್ವಶನ್ಸ್ ಎಲ್ಲ ಹಾಕ್ಕೊಟ್ಟಿದ್ದೀನಿ. ಇದನ್ನು ತಗೊಂಡೋಗ್ಬಿಟ್ಟು ಅವ್ನು ಟ್ಯೂಷನಲ್ಲಿ ಪ್ರಾಕ್ಟೀಸ್ ಮಾಡ್ತಾನೆ. ಸೊ ಹಾಗಾಗಿ ಅಷ್ಟೇ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.